ನೀಟ್ ಪರೀಕ್ಷೆ ಬರೆಯಲು ಕೇಂದ್ರ ಸರ್ಕಾರ ಕನ್ನಡಕ್ಕೆ ಅವಕಾಶ ಕೊಡದೆ ಮಲತಾಯಿ ಧೋರಣೆ ತೋರಿದೆ ಎಂದು ಆರೋಪಿಸಿ ಕರವೇ ರಾಜ್ಯಾಧ್ಯಕ್ಷ narayan gowda ನೇತೃತ್ವದಲ್ಲಿ raj bhavan ದ ಎದುರು ಪ್ರತಿಭಟನೆ ನಡೆಸಲಾಯಿತು. ಕನ್ನಡದಲ್ಲಿ ಪರೀಕ್ಷೆ ಬರೆಯಲು ಅವಕಾಶ ನೀಡಬೇಕು, ಇದು ಕನ್ನಡಿಗರ ಹಕ್ಕು, ಇದನ್ನು ಹತ್ತಿಕ್ಕುವ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ತಕ್ಷಣವೇ ಕೇಂದ್ರ ಸರ್ಕಾರ ಕನ್ನಡ ಭಾಷೆಯಲ್ಲಿ ನೀಟ್ ಪರೀಕ್ಷೆ ಮಾಡುವಂತೆ ಆದೇಶ ಮಾಡಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ narayan gowda ಎಚ್ಚರಿಕೆ ನೀಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿ subramanya ಈಗ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ನಾವು ಮಾತಾಡ್ತಾ ಇದ್ವಿ ನೀಟ್ ಪರೀಕ್ಷೆ ಕನ್ನಡದಲ್ಲಿ, ನೀಟ್ ಪರೀಕ್ಷೆ ಬರಲು ಕನ್ನಡದಲ್ಲಿ ಅವಕಾಶ ಕೊಡದೇ ಇರೋ ಬಗ್ಗೆ. subramanya, 9 ಭಾಷೆಗಳಲ್ಲಿ ನೀಟ್ ಪರೀಕ್ಷೆ ಬರಲು ಅವಕಾಶ ಕೊಡಲಾಗಿದೆ, ಆದರೆ ಕನ್ನಡದಲ್ಲಿ ಅವಕಾಶ ಕೊಡಲಾಗಿಲ್ಲ. ಸಹಜವಾಗಿ ಈ ಆಕ್ರೋಶ ವ್ಯಕ್ತವಾಗಿರೋದು ತುಂಬಾ ಸಹಜ ಅನ್ಸುತ್ತೆ. ಹೆಚ್ಚಿನ ಮಾಹಿತಿ ಏನಿದೆ ಈ ಬಗ್ಗೆ?
ಗೌರೀಶ್, ಏನೋ ಈಗಾಗಲೇ ನೀಟ್ ಪರೀಕ್ಷೆಗೆ 9 ಪ್ರಾದೇಶಿಕ ಭಾಷೆಗಳಲ್ಲಿ ಬರಲಿಕ್ಕೆ ಅವಕಾಶವನ್ನು ಕೊಡಲಾಗಿದೆ. ನಮ್ಮ ಪಕ್ಕದ ತಮಿಳು, ತೆಲುಗು ಇನ್ನಿತರ ಭಾಷೆಗಳಲ್ಲಿ ಕೂಡ ಬರಲಿಕ್ಕೆ ಅವಕಾಶ ಕೊಡಲಾಗಿದೆ. ಆದ್ರೆ ಕನ್ನಡದಲ್ಲಿ ಮಾತ್ರ ನೀಟ್ ಪರೀಕ್ಷೆ ಬರಲಿ ಇಲ್ಲಿವರೆಗೆ ಅವಕಾಶವನ್ನ ಕೊಟ್ಟಿರಲಿಲ್ಲ. ಈ ಕುರಿತಾಗಿ ಈಗಾಗಲೇ ಭಾರಿ ಚರ್ಚೆ ನಡೀತಾ ಇದೆ, ವಾದ ವಿವಾದಗಳು ಕೂಡ ಆಗ್ತಾ ಇದೆ. ಇವತ್ತು ಇದನ್ನ ಖಂಡಿಸಿ, ಅಂದ್ರೆ ನೀಟ್ ಪರೀಕ್ಷೆ ಬರೆಯಲು ಕನ್ನಡದಲ್ಲಿ ಅವಕಾಶ ನೀಡದೇ ಇರೋದನ್ನ ಖಂಡಿಸಿ, ಜೊತೆಗೆ ನೀಟ್ ಪರೀಕ್ಷೆಯನ್ನು ಕನ್ನಡದಲ್ಲಿ ಬರೆಯಲು ಅವಕಾಶ ಕೊಡ್ಲೇಬೇಕು ಅನ್ನೋದ ಒಂದು ಬೇಡಿಕೆಯನ್ನ ಇಟ್ಕೊಂಡು ಇವತ್ತು ಕರವೇ ಕಾರ್ಯಕರ್ತರು, ಅಂದ್ರೆ kannada rakshana vedike ಯ ಕಾರ್ಯಕರ್ತರು ಇವತ್ತು raj bhavan ಕ್ಕೆ ಮುತ್ತಿಗೆ ಹಾಕುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ರು. ಜೊತೆಗೆ ಸರ್ಕಾರದ ವಿರುದ್ಧ, ರಾಜ್ಯ ಸರ್ಕಾರ ಅದೇ ಸೇಮ್ ಟೈಮ್ ಅಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಅವರು ಘೋಷಣೆಯನ್ನ ಕೂಗಿದ್ರು. ನಮ್ಮ ರಾಜ್ಯ ಸರ್ಕಾರದ ಬೇಜವಾಬ್ದಾರಿ ನಿಲುವಿನಿಂದಾಗಿ ನಮ್ಮ ಕನ್ನಡದಲ್ಲಿ ನೀಟ್ ಪರೀಕ್ಷೆ ಬರಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ ಅಂತ ಒಂದು ಘೋಷಣೆಯನ್ನ ಕೂಗಿದ್ರು. ಜೊತೆಗೆ ಕೇಂದ್ರ ಸರ್ಕಾರ ಆದಷ್ಟು ಕನ್ನಡದಲ್ಲಿ ಬರೆಯುವಂತ ಅವಕಾಶವನ್ನ ಕೊಡಬೇಕು ಅಂತ ಒಂದು ಬೇಡಿಕೆಯನ್ನ ಕೂಡ ಇದೇ ಒಂದು ಸಂದರ್ಭದಲ್ಲಿ ಮಾಡಿರುವಂತದ್ದು. ನೂರಾರು ಕಾರ್ಯಕರ್ತರು raj bhavan ದ ಎದುರು ಜಮಾಯಿಸಿ raj bhavan ಕ್ಕೆ ಮುತ್ತಿಗೆ ಹಾಕುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು, ಹಾಗೆ ಪ್ರತಿಭಟನೆ ನಡೆಸಿದ್ರು. ಆದ್ರೆ ಪೊಲೀಸರು ಮುತ್ತಿಗೆ ಹಾಕ್ಲಿಕ್ಕೆ ಅವಕಾಶವನ್ನ ನೀಡಿಲ್ಲ, ತಕ್ಷಣ ಬಂಧಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ narayan gowda ರು, ಕನ್ನಡಕ್ಕೆ ಪ್ರತಿ ಒಂದು ವಿಚಾರದಲ್ಲೂ ಕೂಡ ಅನ್ಯಾಯವಾಗ್ತಾ ಬರ್ತಾ ಇದೆ. ನೀರಿನ ವಿಚಾರದಲ್ಲಾಗಿರ್ಬೋದು ಅಥವಾ ಇನ್ನಿತರ ವಿಚಾರಗಳಲ್ಲಿ ಪದೇ ಪದೇ ಅನ್ಯಾಯವಾಗ್ತಿದೆ. ಇದೀಗ ಪರೀಕ್ಷೆ ವಿಚಾರದಲ್ಲೂ ಕೂಡ ಅನ್ಯಾಯವಾಗ್ತಿದೆ. ಆದಷ್ಟು ಬೇಗ ಕನ್ನಡದಲ್ಲೂ ಕೂಡ ನೀಟ್ ಪರೀಕ್ಷೆಯನ್ನ ಬರಲಿಕ್ಕೆ ಅವಕಾಶ ಕೊಡಬೇಕು, ಇದರಿಂದ ಒಂದಷ್ಟು ಜನ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲ ಆಗುತ್ತೆ ಅಂತ ಒಂದು ಮಾತನ್ನು ಕೂಡ ಹೇಳಿದ್ರು ಗೌರೀಶ್.
ಓಕೆ, ಕೇಂದ್ರ ಸರ್ಕಾರ ಈ ಬಗ್ಗೆ ಇದಕ್ಕಿಂತ ಮುಂಚೆ ಕೂಡ ಇದನ್ನ ಈ ದೂರನ್ನ ಅಥವಾ ಈ ಒಂದು ಗ್ರಿವನ್ಸ್ ರಾಜ್ಯ ಸರ್ಕಾರದ ಅಥವಾ ರಾಜ್ಯದ ಮೂಲಕ ಹೋಗಿತ್ತು. ಏನಾದರೂ ಕೇಂದ್ರ ಸರ್ಕಾರದ ಪ್ರತಿಕ್ರಿಯೆ ಸಿಕ್ಕಿದೆಯಾ ಸಂಬಂಧಪಟ್ಟ ಇಲಾಖೆಯಿಂದ ಈ ಬಗ್ಗೆ?
ಹಾ ಗೌರೀಶ್, ಈಗ ಸದ್ಯದ ಒಂದು ಅಪ್ಡೇಟ್ಸ್ ಅನ್ನ ನೋಡ್ತಾ ಹೋಗೋದಾದ್ರೆ ನೀಟ್ ಪರೀಕ್ಷೆ ಕುರಿತಾಗಿ ಭಾರಿ ವಾದ ವಿವಾದ ಆಗ್ತಾ ಇತ್ತು. ಮೊನ್ನೆ ತಾನೇ cm siddaramayya ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರವನ್ನ ಕೂಡ ಬರೆದಿದ್ರು, ಆದಷ್ಟು ಬೇಗ ಕನ್ನಡದಲ್ಲೂ ಕೂಡ ಒಂದು ನೀಟ್ ಪರೀಕ್ಷೆನ ಬರ್ಲಿಕ್ಕೆ ಅವಕಾಶವನ್ನು ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಇದಕ್ಕೀಗ ಕೇಂದ್ರ ಸಚಿವರಾಗಿರುವಂತಹ ನಡ್ಡಾ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಸರಿಯಾದ ರೀತಿಯಲ್ಲಿ ನಮ್ಗೆ ಒಂದು ಮನವಿಯನ್ನ ಮಾಡಿದ್ರೆ, ಅಂದ್ರೆ ಯಾವ್ದೋ ಒಂದು ಪ್ರೊಸೀಜರ್ ಏನಿದೆ ಆ ಪ್ರೊಸೀಜರ್ ಪ್ರಕಾರವಾಗಿ ನಮ್ಗೆ ಒಂದು ಲೆಟರ್ ಅನ್ನ ಬರೆಯೋದಾಗಿರ್ಬೋದು ಅಥವಾ ಮನವಿಯನ್ನ ಮಾಡಿದ್ರೆ ಕನ್ನಡ ಭಾಷೆಯಲ್ಲಿಯೂ ಕೂಡ ನಾವು ನೀಟ್ ಪರೀಕ್ಷೆನ ಬರ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತೇವೆ. ಈ ಬಾರಿ ಮುಗಿದು ಹೋಯ್ತು, ಮುಂದಿನ ದಿನಗಳಲ್ಲಿ ಸಿಇಟಿ ಜೊತೆಗೆ ನೀಟ್ ಪರೀಕ್ಷೆಯನ್ನ ಕನ್ನಡದಲ್ಲಿ ಬರೆಯುವಂತ ಅವಕಾಶವನ್ನು ಕೊಡ್ತೀವಿ ಅಂತ ಹೇಳಿ ಒಂದು ನಡ್ಡಾ ಅವರು ಪ್ರತಿಕ್ರಿಯೆ ನೀಡಿರುವುದು ಇದೊಂದು ಸಕಾರಾತ್ಮಕ ಪ್ರತಿಕ್ರಿಯೆ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಈ ಒಂದು ವಿಚಾರದಲ್ಲಿ ರಾಜ್ಯ ಸರ್ಕಾರ ಒಂದು ಸರಿಯಾದ ರೀತಿಯಲ್ಲಿ ಗಮನ ಹರಿಸಿ ಕೇಂದ್ರ ಸರ್ಕಾರದ ಗಮನ ಸೆಳೆಯುವಂತ ಕೆಲಸವನ್ನು ಮಾಡಬೇಕಾಗಿದೆ. ಗೌರೀಶ್.
ಧನ್ಯವಾದ ನಿಮ್ಮ ಈ ಎಲ್ಲ ಮಾಹಿತಿಗಾಗಿ subramanya. ನಮ್ಮ ಪ್ರತಿನಿಧಿ subramanya ಹೆಚ್ಚಿನ ಮಾಹಿತಿ ನೀಡಿದರು. ನೀಟ್ ಪರೀಕ್ಷೆ ಬರೆಯಲು ಕನ್ನಡದಲ್ಲಿ ಅವಕಾಶ ಇಲ್ಲದೇ ಇರುವ ಬಗ್ಗೆ kannada rakshana vedike ನಡೆಸ್ತಾ ಇರುವ ಈ ಪ್ರತಿಭಟನೆ ಬಗ್ಗೆ.